ಹಲೋ ಸ್ನೇಹಿತರೆ, welcome back to my YouTube channel. And ಇವತ್ತು ಸಂಡೇ, ಸ್ವಲ್ಪ ವೆಹಿಕಲ್ಸ್ ಓಡಾಡ್ತಾ ಇದೆ. ಸೊ ಸಾರಿ, ನನ್ನ ವಾಯ್ಸ್ ಎಷ್ಟು ಆಡಿಬಲ್ ಇದೆ ಗೊತ್ತಿಲ್ಲ ನನಗೆ. ಆ್ಯಂಡ್ ಸಂಡೇ ಇವತ್ತು 19th date, ನಾಳೆಯಿಂದ ದೀಪಾವಳಿ ಶುರು ಆಗುತ್ತೆ. ಸೊ ನಾನು ನಿನ್ನೆ ಅಷ್ಟೇ ಸ್ಯಾಟರ್ಡೆ 18th ಸಂಜೆ ಒಂದು 8 ಓ ಕ್ಲಾಕ್, 8:30 ಹಂಗೆ ಮೈಸೂರು ರೀಚ್ ಆದ್ವಿ. ಸೊ ನೆನ್ನೆ ಸ್ವಲ್ಪ ಹೊರಟಿದ್ದು ಲೇಟ್ ಆಯಿತು. ಸೊ ಆಮೇಲೆ ಮೈಸೂರಲ್ಲೂ ಸ್ವಲ್ಪ ಟ್ರಾಫಿಕ್ ಆಗೋಯಿತು. ಸೊ ಲೇಟ್ ಆಯಿತು ಬಂದಿದ್ದು. ಆ್ಯಂಡ್ ನಾನು ಇವತ್ತು ನಮ್ಮಮ್ಮಂದು ಸ್ಯಾರಿ ವೇರ್ ಮಾಡಿದ್ದೀನಿ. ಯಾಕೆ ಅಂತ ಅಂದರೆ ನಾನಿವತ್ತು ಭೂಮಿಕಾ ಪ್ರಮೋದ್ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ಸಿನ್ಸ್ ನಾಮಕರಣ ಆದಮೇಲೆ ಅಥವಾ ನಾಮಕರಣದ ದಿನ ನಾನು ಅವ್ರಿಗೆ ಏನೂ ಗಿಫ್ಟ್ಸ್ ಕೊಟ್ಟಿರಲಿಲ್ಲ. ಸೊ ಅದೇ ವ್ಲಾಗಲ್ಲಿ ಹೇಳಿದ್ದೆ. ಸೊ ಏನೂ ಗಿಫ್ಟ್ಸ್ ಕೊಡೋಕ್ಕಾಗಿರಲಿಲ್ಲ, ನನಗೇನು ಶಾಪ್ ಮಾಡೋಕ್ಕೆ ಟೈಮೇ ಸಿಕ್ಕಲಿಲ್ಲ. ಸೊ ನಾಮಕರಣದ ದಿವಸ ಶಾಪ್ ಮಾಡಿದೆ, ಬಟ್ ಅದ್ರದ್ದು ನೆಕ್ಸ್ಟ್ ಡೇ ನಾನು ಬ್ಯಾಂಗ್ಳೂರಿಗೆ ಹೊರಟಿದ್ರಿಂದ ನನಗೆ ಹೋಗೋಕ್ಕಾಗಲಿಲ್ಲ. ಸೊ ನಿನ್ನೆ ಅಷ್ಟೇ ಬಂದಿದ್ದೀನಿ. ಸೊ ಫಸ್ಟು ಆ ಕೆಲಸ ಮುಗಿಸ್ಬಿಡೋಣ ಅಂದ್ಬಿಟ್ಟು ಇವತ್ತು ಹೊರಟಿದ್ದೀವಿ ಅವ್ರ ಮನೆಗೆ. ಆ್ಯಂಡ್ ಸ್ಯಾಟರ್ಡೆ ಸಂಡೇಸ್ ಅವೈಲೇಬಲ್ ಇರ್ತಾರಂತೆ, ಸ್ಯಾಟರ್ಡೇ ಮಾತ್ರ ಅವರು ಏನೋ ಏನೋ ಬೇರೆ ಪ್ಲ್ಯಾನ್ಸ್ ಇದೆ ಅವ್ರದ್ದು. ಸೊ ನಾನು ಹೇಳೋಕ್ಕೆ ಹೋಗಲ್ಲ ಅದನ್ನು. ಆ್ಯಂಡ್ ಎಸ್, ಇವತ್ತು ಹೋಗ್ತಾ ಇದ್ದೀವಿ. ಆ್ಯಂಡ್ ಮಿಶಾನ್ವಿಗೆ ಗಿಫ್ಟ್ ಕೊಡಬೇಕು, ಸೊ ಮಾತಾಡ್ಸ್ಕೊಂಡು ಬರಬೇಕು. ತುಂಬ ಟೈಮ್ ಆಗಿದೆ, ನಾಮಕರಣ ಟೈಮಲ್ಲಿ ಅಷ್ಟು ಸರಿಯಾಗಿ ಮಾತಾಡೋಕ್ಕೆ ಸಿಗೋದಿಲ್ಲ. ಸೊ ಇವತ್ತು ನೋಡಬೇಕು ಹೇಗೆ ಹೋಗುತ್ತೆ ಅಂತ. ಆ್ಯಂಡ್ ನಾನಿವತ್ತು ನಮ್ಮಮ್ಮನ ಕೈಯಲ್ಲಿ ಅರ್ಶಿನ ಕುಂಕುಮ ಕೊಡಿಸ್ತಾ ಇದ್ದೀನಿ due to some reasons. So ನೋಡೋಣ. And this is my look of the day and outfit of the day. Overall ಹೇಗಿದೆ ಅಂತ ನಾನು ನೆಕ್ಸ್ಟ್ ತೋರಿಸ್ತೇನೆ. ಸೊ ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ನನ್ನ ವೀಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಆ್ಯಂಡ್ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರಿಗೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ that ನನಗೂ ಒಂದು ಎನ್ಕರೇಜ್ಮೆಂಟ್ ಇರುತ್ತೆ ಸೊ ವ್ಲಾಗ್ಸ್ ಮಾಡೋಕ್ಕೆ. ಆ್ಯಂಡ್ thank you, ತುಂಬ ಜನ ಒಂದು ಸ್ವಲ್ಪ ಜನ ಕಾಮೆಂಟ್ಸ್ ಮಾಡ್ತಾ ಇದ್ದೀರಾ ನನಗೆ. ಸೊ ರೆಸ್ಪಾನ್ಸ್ ಸಿಗ್ತಾ ಇದೆ, I am happy for that. And yes, subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡೋಣ ಇವತ್ತಿನ ಈ ವ್ಲಾಗ್ ಹೇಗೋಗುತ್ತೆ ಅಂತ. ಶಾನು. ಸೊ ಎಸ್, ಇವಾಗ ಟೈಮ್ ಬಂದು ಒಂದು 3, 3:15 ಆಗಿದೆ. ಇವಾಗ ಹೋಗ್ತಾ ಇದ್ದೀವಿ ನಾವು. ಆ್ಯಕ್ಚುಲಿ 1 ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದೆ, ಹೋಗೋಕ್ಕಾಗಲಿಲ್ಲ 1 ಗಂಟೆಗೆ. ಸೊ ಯುರೇಕಾ ಫೋರ್ಬ್ಸ್ ಅವ್ರದ್ದೇನೋ ಡೆಮಾನ್ಸ್ಟ್ರೇಷನ್ ಕರೆದಿದ್ವಿ, ಸೊ ಅವ್ರು ಬಂದುಬಿಟ್ಟಿದ್ರು.
ಸೊ ಎಸ್, ಅಮ್ಮ ಎಲ್ಲ ರೆಡಿ ಮಾಡ್ಕೊಳ್ತಿದ್ದಾರೆ. ಆ್ಯಂಡ್ ಶಾನು ಈಗಷ್ಟೇ ಎದ್ಲು, ಅವಳು ರೆಡಿ ಆಗಿದ್ಲು ಆಲ್ರೆಡಿ. ಸೊ ಇವಾಗ ಹೊರಡಬೇಕು. ಬಸವರಾಜ್ ಕಾರಲ್ಲಿ ಪಾರ್ಕ್ ಮಾಡಿದ್ದಾರೆ, ಬರ್ತಾ ಇದ್ದಾರೆ. ಬಿಸಿಲು ಬೀಳ್ತಿದ್ಯಾ ಶಾನು? ಶಾನು.
ಶಾನು, ಹಾರ್ನ್ ಹಾಕಿ ಶಾನು. ಹಾರನ್ ಎಲ್ಲಿದೆ?
ಶಾನು, ಎಲ್ಲೋಗ್ತಿದ್ದೀವಿ ನಾವು?
ಹೋಗ್ತಿದ್ದೀವಿ.
ಸೊ ಸ್ಯಾರಿ ಹಾಕ್ಕೊಂಡಾಗ ಹುಡುಗೀರಿಗೆ ತುಂಬ ಸ್ಪೆಷಲ್ ಫೀಲ್ ಆಗ್ತಿರುತ್ತೆ. ಅದರಲ್ಲೂ ಇವತ್ತು ನಾನು ಅದಕ್ಕೆ ಮ್ಯಾಚಿಂಗ್ ಇಯರಿಂಗ್ಸ್ ಎಲ್ಲ ಹಾಕ್ಕೊಂಡು ಸ್ಪೆಷಲಾಗಿ ರೆಡಿ ಆಗಿಬಿಟ್ಟಿದ್ದೀನಿ. ನನಗೆ ಒಂಥರ ಖುಷಿ ಆಗ್ತಿತ್ತು. ಆ್ಯಕ್ಚುಲಿ ಈ ಥರ ಲೈಟ್ ವೆಯ್ಟ್ ಸ್ಯಾರೀಸೇ ತುಂಬ ಚೆಂದ, easy to wear and maintain ಮಾಡೋದಕ್ಕೂ ಈಸಿ ಆ್ಯಂಡ್ ತುಂಬ ಸ್ಲಿಮ್ಮಾಗೂ ಕಾಣ್ತೀವಿ. ಸೊ ಆಲ್ವೇಸ್ ನನಗೆ ಈ ಥರ ಸ್ಯಾರೀಸೇ ಇಷ್ಟ ಆಗುತ್ತೆ ಆ್ಯಕ್ಚುಲಿ. ಸೊ ನಾವೀಗ ಇದನ್ನು ಮುಗಿಸ್ಕೊಂಡು ಫಸ್ಟು ಬ್ಯಾಂಗಲ್ ಸ್ಟೋರ್ಗೆ ಹೋಗ್ತೀನಿ, because bangle ಸ್ಟೋರಲ್ಲಿ ಸ್ಯಾರಿ ಮ್ಯಾಚಿಂಗ್ದು ಒಂದು ಬ್ಯಾಂಗಲ್ ತೊಗೋಬೇಕಿತ್ತು. ಹಾಗೆ ಮಿಶಾನ್ವಿಗೆ ಅಂತ ಹೆಂಗಿದ್ರು ದೀಪಾವಳಿ ಹಬ್ಬ ಇತ್ತಲ್ಲ, ಸೊ ಅವಳಿಗೂ ಒಂದು ಬ್ಯಾಂಗಲ್ ತೊಗೊಳ್ಳೋಣ ಅಂದ್ಕೊಂಡು ತೊಗೊಳ್ತಾ ಇದ್ವಿ. ಸೊ ಅದಕ್ಕೆ ಶಾನುಗೆ ಸೈಜ್ ಹಾಕಿ ಚೆಕ್ ಮಾಡಿ ಅವಳಿಗೊಂದು ಜೊತೆ ಬ್ಯಾಂಗಲ್ ತೊಗೊಂಡ್ವಿ.
ಇರಿ ಇರು. ತಗೋ, ಇಲ್ಲಿ ತಗೋ, ಇಲ್ಲಿ ತಗೋ. ಈಗ ತೆಗೀರಿ.
ಸೊ ನಾನು ಡೋಲಾ ಸಿಲ್ಕ್ ಆ್ಯಂಡ್ ರೈನ್ಬೋ ಬ್ಯಾಂಗಲ್ಸ್ ಭೂಮಿಕಂಗೆ ಅಂತ ಶಾಪ್ ಮಾಡಿದ್ದೆ.
ಒಲೆ ಅಣ್ಣ ನೋಡ್ತಾ.
ಉದ್ದ ಆಗಿದ್ದಾಳೆ, ಸಣ್ಣ ಆಗಿದ್ದಾಳೆ.
ಬೆಳೀತಾ ಬೆಳೀತಾ ಹಂಗೆ ಅನ್ಸುತ್ತೆ.
ನಾಚಿಕೆ ನಾಚಿಕೆ.
ಎಷ್ಟೆಲ್ಲ ಬಂದಿದೆ?
ಇವಾಗ ಬರ್ತಾ ಇದೆ.
ಬರ್ತೀನಿ.
ಚುಚ್ಚುತ್ತೆ ಇಲ್ಲಿ.
ಇದು ಟಾಟ್ಸ್ ಆ್ಯಂಡ್ ಮಾಮ್ಸ್ ಟೀತಿಂಗ್ ಸ್ಟಿಕ್ಸ್ ಇದೆಯಲ್ಲ, ಕೊಡಬೇಕಿತ್ತು.
ಇಲ್ಲಿ. ಇಲ್ಲಿ ನಾರ್ಮಲ್ ಎಲ್ಲ ತಿಂತಾಳೆ ಅಲ್ಲಿ, ಚಪಾತಿ, ರೊಟ್ಟಿ ಎಲ್ಲ.
ಲೂಸ್ ಮೋಷನ್ ಅಂತದೇನಾರು ಆಗುತ್ತೆ?
ಇಲ್ಲ, ಇನ್ನೂ ಇಲ್ಲ, ಆಗಿಲ್ಲ.
ಈ ಕಲ್ಲಿ ಬಟ್ಟೆ ಎತ್ತಬಾರ್ದು.
ಸ್ವಲ್ಪ ಆಗುತ್ತೆ.
ಎಲ್ಲ ಮಾತಾಡ್ತಾರೆ.
ಇವ್ರ ಮನೇಲಿ ಜಾಸ್ತಿ ಮಾತಾಡ್ತಾರಲ್ಲ, ಮಾತಾಡ್ತಾರೆ ಬೇಗ.
ನನ್ನ ಮಾತು ಕೇಳ್ತಾಳೆ ಅಲ್ಲಿ. ಬಾ ಮಾಡು, ಬಾ ಅಕ್ಕ, ಅಕ್ಕ, ಬಾಯ್ ಮಾಡು. ಏನು ಹೌದಾ? ಮಾತಾಡು ಬಾಯ್ಲಿ, ಅಷ್ಟೊಂದು ಮಾತಾಡ್ತಾಳೆ, ಹೊಡ್ತಾಳಂತೆ. ಹೆಚ್ಚು ಮಾಡ್ತೀಯಾ? ಹೊಡಿತಾಳಂತೆ.
ಇಲ್ಲಿ ಮಾತಾಡಿ, ಇಬ್ರು ಮಾತಾಡಿ.
5 ನಿಮಿಷ ಸುಮ್ಮನೆ ಬಿಟ್ರೆ ಅಮ್ಮಗೆಲ್ಲ ಹಾಕೊಂಡು ಇಡೀ ಮನೆ ಒಂದು ರೌಂಡ್ ಬರ್ತಾಳೆ.
ಓಡಾಡ್ತಾಳ, ನೆಲದಲ್ಲಿ ಓಡಾಡ್ತಾಳ.
ಹಾಂ, ಅವಾಗ 8 ತಿಂಗಳಿಗೆ ಶುರು ಮಾಡಿದ್ಲು ಅವಳು. 7 ತಿಂಗಳಿಗೆ ಶುರು ಬಂತು, 8 ತಿಂಗಳಿಗೆಲ್ಲ ಆರಾಮ ಕುತ್ಕೋತಾಳೆ ಆರಾಮಾಗೆಲ್ಲ.
ಅವಳು ಹೋಗ್ಬೇಕೀಗ ಅವ್ರ ಅಮ್ಮನ ಹತ್ರ.
ನೀ ಕಿತ್ತಾಕ್ತಲ್ಲ, ನಾಲ್ಕು ಕಿತ್ತಾಕ್ತಲ್ಲ ಇಟ್ಕೊಂಡು. ಪಾಪು ನೋಡಿ ಸೇಫಾಗಿ ಇಟ್ಕೊಂಡಿದ್ದ.
ಅಲ್ಲಿ ಹೋಗ್ಬೇಕು ಅವ್ರ ಅಮ್ಮನ ಹತ್ರ. ನೋಡಿ ಹೆಂಗಾಡೋದು.
ಅಯ್ಯೋ, ಲಿಪ್ಸ್ಟಿಕ್ಕು.
ಯಪ್ಪ, ಗಟ್ಟಿ ಗಿಟ್ಟಿ ಮಾಡ್ತಾರೆ ಇದ್ರಲ್ಲಿ.
ಅಯ್ಯೋ ಅಯ್ಯೋ ಅಯ್ಯೋ.
ಅಮ್ಮ ಮಾಡು ಮತ್ತೆ, ಅಮ್ಮ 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 ಅನ್ನು.
ಇದು ಕರೆಕ್ಟಾಗಿ ಇಟ್ಕೊಳ್ಳಿ, ಇಟ್ಕೊಳ್ಳಿ, ಇರಿ.
ಹ್ಞೂ.
ಹಾಂ, ಇಟ್ಕೊಳ್ಳಿ ಈಗ.
ಏ ಏ, ಏ, ಏ.
ಅಪ್ಪನ ಯಾರು ಎತ್ಕೊಂತಾರೆ?
ಅಪ್ಪು ಇಲ್ಲ, ಅವನ್ ತಂಗಿನ ಎತ್ಕೋತಾನಲ್ಲ.
ನೀವ್ ಎತ್ಕೊಳ್ಳಿ.
ಸಾಕು ಇರಿಬ್ರೆ ಅಲ್ಲಮ್ಮ, ನಮ್ಗೆ ಹೆಣ್ಮಕ್ಳು ಬೇಕು.
ಅವಳು ಚಿಟ್ಟ.
ಓ, ನೀನು ತೆಗಿಬೇಕಂತೆ.
ಹಂಗಾರೆ ಅಪ್ಪನ ಎತ್ಕೊಂಡು ಹೋಗೋದೀಗ.
ಶೋ, ತೆಗಿ ತೆಗಿ ತೆಗಿಬೇಕಂತೆ.
ಇಲ್ಲಿ ಕೈಯಲ್ಲಿದ್ದೀರೋದು ಇಲ್ಲಿ ನೋಡಿಲಿ.
ಹಾಂ, ತೆಗಿ.
ಇಲ್ಲಿ ನೋಡಿ, ನಮ್ಮ ಪಾಪು ಹೆಂಗಿದೆ?
ಹ್ಞೂ. ಅವಳು ಅಂತ ನಾಲ್ಕೈದು ಕಿತ್ತಾಕಿದ್ಲು ಆಲ್ರೆಡಿ. ಈಗ ಇವಳು ಕಿತ್ತಾಕಿದ್ಲು.
ಏಯ್, ಅದು ಥ್ರೆಡ್ಡಲ್ಲಿ ಇದ್ರೆ ಕಿತ್ತಾಗ್ಬಿಡುತ್ತೆ, ಇದ್ರಲ್ಲಿ ಇರ್ಬೇಕು, ವಯರ್ ಇದ್ರಲ್ಲಿ, ಅವಾಗ ಕಿತ್ತೋಗಲ್ಲ.
ನಮ್ಮ ಪಾಪು ಎಷ್ಟು ದೊಡ್ಡದಾಗಿದೆ. ನಿಮ್ದೆರಡು.
ವಯರೇನೆ A1 ಅಲ್ಲಿ ತಂದಿದ್ದು.
ಯಾಕೆ?
ಏ, ಕಿತ್ತಾಕಿದ್ಲು.
ಶಾನು,
ಈಗ ನೀವು ಆಟ ಆಡ್ತಾ ಇಲ್ಲ ಅಂತ ಫೀಲ್
ಅಲ್ಲಿ ನೋಡು ಮಗಳು,
ಶಾನು, ಇಲ್ಲಿ ನೋಡಿ ಇಲ್ಲಿ.
ಮಾಡ್ತಿದ್ದೀರಲ್ಲ, ಹಾ?
ಅಲ್ಲಿ ಅಲ್ಲಿ ನೋಡಮ್ಮ.
ಈಗ ನಿಮಗೆ ಫೀಲ್ ಆಟ ಆಡ್ತಾ ಇಲ್ಲ ಅಂತ.
ಶಾನು.
ಅವಳು ಆಟ ಆಡಕ್ ಶುರು ಮಾಡ್ಲಿ ನೋಡಿ.
ಅವಳಪ್ಪ ತಂದು ತಂದಿರ್ತಾರೆ, ಅವಳು ಆಟ ಆಡಲ್ಲ. ಈಗ ಟಾಯ್ಸ್ ಎಲ್ಲ ಒಂದಷ್ಟು ಬಂದಿದೆಯಲ್ಲ, ಅವೆಲ್ಲ ಸುಮ್ಮನೆ ಹಂಗೆ ಇಟ್ಟಿರೋದು.
ನಾವು ಇಟ್ಕೊಂಡು ಓಡಾಡ್ಕೊಂಡು ಆಟ ಆಡಕ್ ಶುರು ಮಾಡಿದ್ಮೇಲೆ ಮಾಡ್ತಾರೆ.
ಹ್ಞೂ.
ಶಾನು.
ಇವ್ರು ಇರೋದೆಲ್ಲಿ?
ಎದ್ದೊಳ್ತವಳೆ. ಇವ್ರು ಶ್ರೀರಂಗಪಟ್ಟಣ, ನಮ್ಮ ಹಸ್ಬೆಂಡ್ ಮನೆಯವರು. ಅಚ್ಚು ಓನು ಪ್ರೆಸ್ ಮಾಡಲ್ಲಿ, ಮಾಡು ಮಾಡು. ಓ
ಓ ನಮ್ಮ
ಕಿರ್ಚಕೇನು ಕಿರ್ಚ.
ಶಾನು ಇಲ್ಲಿ.
ಕಣ್ಣಲ್ಲಿ ಕಣ್ಣಲ್ಲಿ ಅಮ್ಮ ನೋಡಲ್ಲಿ.
ಮ್ಯಾವ್.
ಟಕ್ ಟಕ್ ಕೊಟ್ಬಿಟ್ಟು
ಬನ್ನಿ.
ಕುತ್ಕೊಳ್ಳಿ.
ಆಯ್ತಾಯ್ತು.
ಓ ಎಸ್ ಗಾಯ್ಸ್, ಇವಾಗ ಟೈಮ್ ಬಂದು ಎಷ್ಟಾಗಿದೆ? 11 ಓ ಕ್ಲಾಕ್ ಆಗಿದೆ. ಆ್ಯಕ್ಚುಲಿ ವ್ಲಾಗ್ ಎಂಡ್ ಮಾಡೋಣ ಅಂದ್ಕೊಂಡೆ, ಬಟ್ ತುಂಬ ಶಾರ್ಟ್ ವ್ಲಾಗ್ ಆಗಿಬಿಡುತ್ತೆ. ಸೊ ನಾಳೆ ಏನಾದರೂ ಸ್ಪೆಷಲ್ ಅನಿಸಿದ್ರೆ ಶೂಟ್ that also. ಅದೊಂದು ಎರಡು ಕ್ಲಿಪ್ಪಿಂಗ್ ತೊಗೊಂಡು, so that I can add to this video. ಈ ಒಂದು ವ್ಲಾಗ್ಗೆ ಆ ಒಂದೆರಡು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ. ಪ್ರಾಬಬ್ಲಿ ನಾಳೆ ನಮ್ಮ ಶಾನುಗೆ ಬಟ್ಟೆ ತೊಗೊಳಕ್ಕೆ ಹೋಗಬಹುದು ನಮ್ಮಪ್ಪ.
ಸೊ if possible ಅದನ್ನು ಆ್ಯಡ್ ಮಾಡ್ತೀನಿ. ಆ್ಯಂಡ್ ಎಸ್, ಇವತ್ತು ಭೂಮಿಕಾ ಪ್ರಮೋದ್ ಮನೆಗೆ ಹೋಗಿ ಬಂದ್ವಿ. ಬಂದಮೇಲೆ ನನಗೆ ವ್ಲಾಗೇ ಮಾಡೋಕ್ಕಾಗಲಿಲ್ಲ, because ಯಾಕೋ ಗೊತ್ತಿಲ್ಲ, ಸ್ವಲ್ಪ ಟೂತೇಕು ತುಂಬಾ ಜಾಸ್ತಿ ಆಗೋಯಿತು. ಆ್ಯಂಡ್ ನನಗೆ ಅದು ಆ್ಯಕ್ಚುಲಿ ಆಪ್ರೇಟ್ ಮಾಡಬೇಕು ಅಂತ ಹೇಳಿದ್ದಾರೆ, ಒಂದು 10 ಸಲನೇ ಹೇಳಿದ್ದಾರೆ. ಸೊ ಫೈನಲಿ ಈ ವೀಕಲ್ಲಿ ಮಾಡಿಸ್ಕೊಳ್ತಾ ಇದ್ದೀನಿ. ಸೊ ಅದೇ ಮೇಯ್ನ್ ರೀಸನ್ ನಾನು ಇವತ್ತೇ ಅವ್ರ ಮನೆಗೆ ಹೋಗೋದಕ್ಕೆ ಕಾರಣ. ಆ್ಯಂಡ್ ಎಸ್, ಅದನ್ನು ಆಪ್ರೇಟ್ ಮಾಡಿ ತೆಗೆದ ಮೇಲೆ 1 ವೀಕ್ ನಾನು ಮಾತಾಡೋಕ್ಕಾಗಲ್ಲ. ಸೊ ಸ್ಟಿಚಸ್ ಹಾಕಿರ್ತಾರೆ ಆ್ಯಂಡ್ ಏನೂ ತಿನ್ನೋಕ್ಕಾಗಲ್ಲ, ಓನ್ಲಿ ಲಿಕ್ವಿಡ್. ಸೊ ಇಷ್ಟೆಲ್ಲ ಏನೇನೋ ಪ್ರೊಸೀಜರ್ಸ್ ಇದೆ. And I can't even brush my teeth. Mouth wash ಕೊಡ್ತಾರೆ, ಅದು there are some procedure. So if I think ಇದಾದಮೇಲೆ 1 ವೀಕ್ ನಾನು I can not shoot any videos. If anything is special, ನಾನು ಅದನ್ನು ಶೂಟ್ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ, ಸೊ that next ವೀಡಿಯೋದಲ್ಲಿ ಆ್ಯಡ್ ಮಾಡ್ಬೋದು. ಆ್ಯಂಡ್ ಒನ್ ಮೋರ್ ಥಿಂಗ್ ಏನು ಅಂದರೆ, ಮೈಸೂರಿಗೆ ಬಂದಮೇಲೆ ಒಂದು ಸ್ವಲ್ಪ ಜಾಸ್ತಿ ಸೆಕೆ ಅನಿಸ್ಬಿಟ್ಟಿದೆ ಯಾಕೋ. ಬ್ಯಾಂಗ್ಳೂರಲ್ಲಿ ಚಳಿ ಚಳಿ ಅನ್ನಿಸ್ತಿತ್ತು, ಸ್ವೆಟರ್ ಹಾಕ್ಕೊಳ್ತಿದ್ದೆ, ಬೆಚ್ಚಗಿರ್ತಿದ್ದೆ, ಸ್ಲಿಪ್ಪರೆಲ್ಲ ಹಾಕೋತಿದ್ದೆ, ತುಂಬ ಪ್ರೊಟೆಕ್ಟಿವ್ ಆಗಿರ್ತಿದ್ದೆ. ಬಟ್ ಮೈಸೂರಲ್ಲಿ ತುಂಬಾ ಸೆಕೆ ಆಗ್ತಿದೆ ಮಾತ್ರ, ಸಿಕ್ಕಾಪಟ್ಟೆ ಸೆಕೆ ಆಗ್ತಿದೆ. ಸೊ ಆ್ಯಕ್ಚುಲಿ ಏನೋ ಸ್ವೆಟ್ಗೆ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗ್ಬಿಟ್ಟಿದೆ, ಸ್ವೆಟ್ ಸ್ಮೆಲ್ಲು. ಸೊ ನನಗೆ ಸ್ವೆಟ್ಟು ಆಗಲ್ಲ, ಅದ್ರ ಸ್ಮೆಲ್ಲು ಆಗಲ್ಲ. ಸೊ ಹಂಗಾಗಿ ಇವತ್ತು ಏನು ಹಾಕ್ಬಿಟ್ಟಿದ್ದೀನಿ ಅಂದರೆ AC ಹಾಕ್ಬಿಟ್ಟಿದ್ದೀನಿ. ಸೊ ಒಂದು 20 ಡಿಗ್ರೀಲಿ ಇಟ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಆಚೆ ಇದ್ದೆ. ಸೊ ಬರೋ ಅಷ್ಟರೊಳಗೆ ರೂಮೆಲ್ಲ ಕೂಲಾಗಿತ್ತು. ಆ್ಯಂಡ್ ಇವಾಗ ಎಷ್ಟು ಕೂಲಾಗಿದೆ ಅಂದರೆ ತುಂಬ ಕೂಲ್ ಆಗಿಬಿಟ್ಟಿದೆ. ಸೊ 28 ಮಾಡಿಬಿಟ್ಟಿದ್ದೀನಿ. I don't think so ನಿಮ್ಗೆ ಅಷ್ಟೊಂದು ವಿಸಿಬಲಾಗಿ ಕಾಣುತ್ತೆ ನಂಬರ್ ಅಂತ. ಆ್ಯಂಡ್ ಶಾನುಗೂ ಸ್ವಲ್ಪ ಸೆಕೆ ಇದ್ದರೆ ಆಗೋದೇ ಇಲ್ಲ ಅವಳಿಗೆ. ಸ್ವಲ್ಪ ಸೆಕೆನೂ ಸಹಿಸ್ಕೊಳ್ಳಲ್ಲ ಅವಳು, ತುಂಬ ಇರಿಟೇಟಾಗಿ ತುಂಬಾ ಕ್ರ್ಯಾಂಕಿ ಆಗಿಬಿಡ್ತಾಳೆ. ನನಗಂತೂ ಸಮಾಧಾನನೇ ಮಾಡೋಕ್ಕಾಗಲ್ಲ ಅವಳಿಗೆ ಸೆಕೆ ಆಗಿಬಿಟ್ರೆ. ಸೊ ಅದ್ರಲ್ಲಿ ಬೇರೆ ನಾವು ಅವಳಿಗೆ ಫುಲ್ ಆರ್ಮ್ ಹಾಕ್ತೀವಿ, because blanket ಹಾಕ್ಕೊಳ್ಳಲ್ಲ ಅವಳು, ಒದ್ದು ಒದ್ದು ಕೆಳಗೆ ಹಾಕಿರ್ತಾಳೆ. ಸೊ ಏನು ಮಾಡ್ತೀನಿ, ಅದಕ್ಕೆ ಫುಲ್ ಆರ್ಮು ಟೀ ಶರ್ಟ್ಸು ಮತ್ತು ಫುಲ್ ಆರ್ಮ್ದು ಪ್ಯಾಂಟ್ ಹಾಕಿ, ಫುಲ್ ಆರ್ಮ್ ಪ್ಯಾಂಟ್ ಅಂತೀನಿ, ಸಾರಿ, ಫುಲ್ ಪ್ಯಾಂಟು ಮತ್ತು ಫುಲ್ ಆರ್ಮ್ದು ಟೀ ಶರ್ಟ್, ಆ್ಯಕ್ಚುಲಿ ಶರ್ಟ್ ಥರ ಬಟನ್ ಬರುತ್ತೆ. ಸೊ ಅದನ್ನು ಹಾಕಿಟ್ಟಿರ್ತೀನಿ. ಸೊ ಶಾನುಗೆ ಈ ಥರ ಡ್ರೆಸ್ನ ವೇರ್ ಮಾಡಿಸಿಟ್ಟಿರ್ತೀನಿ. ಆ್ಯಂಡ್ ಸೊ AC ಅವಳಿಗೇನು ಅಷ್ಟು ಟ್ರಿಗರ್ ಆಗಲ್ಲ, because ಆರಾಮಾಗಿರ್ತಾಳೆ, ಆ ಥರ ಏನಿಲ್ಲ. ಆ್ಯಂಡ್ ತುಂಬ ಜಾಸ್ತಿ ಟೆಂಪ್ರೇಚರ್ ಏನು ಇಡೋದಿಲ್ಲ ನಾನು, ಏನೊಂದು ನಾವಿಬ್ಬರೇ ಇದ್ದರೆ ಒಂದು 20, 22, 24ರಲ್ಲಿ ಇಟ್ಟಿರ್ತೀನಿ. ಸೊ ಅವಳು ಇರೋದ್ರಿಂದ ಒಂದು 27, 28 ಲಾಸ್ಟ್. ಸೊ ತುಂಬ ಜಾಸ್ತಿ ಕೂಲ್ ಆಗೋಕ್ಕೂ ಬಿಡೋದಿಲ್ಲ ಹಾಗಾಗಿ. ಸೊ ಎಸ್, ನೆಕ್ಸ್ಟ್ ವ್ಲಾಗ್ನ ನಾಳೆ ಏನಾಗುತ್ತೆ ಅದನ್ನು ಶೂಟ್ ಮಾಡಿ ಆ್ಯಡ್ ಮಾಡ್ತೀನಿ. ಸೊ that ನಾಳೆ ಸಿಗ್ತೀನಿ. Until then, take care.
So ಇವತ್ತು ಮೊದಲನೇ ದಿನ ದೀಪಾವಳಿ, ಸೋಮವಾರ ಮಧ್ಯಾಹ್ನ ಒಂದು 12 ಗಂಟೆ ಮೇಲೆ ನಾವು ಬಟ್ಟೆ ತಗೊಳ್ಳೋಣ ಶಾನುಗೆ ಅಂತ ಹೋಗ್ತಿದ್ದೀವಿ, ಸ್ಪಾನ್ಸರ್ಡ್ ಬೈ ಹರ್ ತಾತ. ಸೊ ಮೊಮ್ಮಗಳಾದಮೇಲೆ ನಮ್ಮಪ್ಪ ಅಂತೂ ಅವ್ರ ಮಕ್ಕಳನ್ನ ಮರ್ತೇ ಬಿಟ್ಟಿದ್ದಾರೆ. ಮುಂಚೆ ಅಳಿಯಂದ್ರಿಗೆ, ಅವ್ರ ಮಗಳಿಗೆ ಎಲ್ಲರಿಗೂ ಕೊಡಿಸ್ತಿದ್ರು, ನನಗೆ, ನಮ್ಮ ಅಕ್ಕಂಗೆ ಎಲ್ಲ. ಇವಾಗ ಫುಲ್ ಬರ್ರಿ ಮೊಮ್ಮಗಳಿಗೆ. ಅವಳಿಗೆ ಜಾಸ್ತಿ ಖರ್ಚಾದರೂ ಪರವಾಗಿಲ್ಲ, ಅವಳೊಬ್ಳಿಗೆ ಕೊಡಿಸೋದು ಹಂಗಾಗ್ಬಿಟ್ಟಿದೆ. ಸೊ ನಾನು ಪರ್ಟಿಕ್ಯುಲರಾಗಿ ಇಂಥ ಹಬ್ಬಕ್ಕೆ ಅಂತಲೇ ಬಟ್ಟೆ ಶಾಪ್ ಮಾಡಲ್ಲ, ಇಷ್ಟ ಆದಾಗ ಶಾಪ್ ಮಾಡಿಬಿಟ್ಟಿರ್ತೀನಿ. ಸೊ ಅದನ್ನೇ ವೇರ್ ಮಾಡ್ತೀನಿ. ಸೊ ನಾವೀಗ ಫಸ್ಟ್ ಬಂದಿರೋ ಶಾಪ್ ಬಂದು ಕುವೆಂಪು ನಗರ್ ಎತ್ನಿಕ್ ಕಲೆಕ್ಷನ್ಸಲ್ಲಿ ನೋಡೋಣ ಅಂತ ಫಸ್ಟ್ ಟೈಮ್ ಆ ಶಾಪ್ ವಿಸಿಟ್ ಮಾಡಿದ್ದು. ನನ್ನ ಸ್ಟೂಡೆಂಟ್ಸ್ ಎಲ್ಲ ಮುಂಚೆ ಹೇಳ್ತಿದ್ರು, ಅಲ್ಲಿ ಚೆನ್ನಾಗಿದೆ ಬಟ್ಟೆ ನೋಡಿ ಅಂತ. ಸೊ ಇವತ್ತು ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೋದ್ವಿ. ಬಟ್ ನಮ್ಮ ಅಪ್ಪಂಗೆ ಯಾವುದೂ ಇಷ್ಟ ಆಗಲಿಲ್ಲ, because ಅವ್ರಿಗೆ ಟ್ರೆಡಿಷ್ನಲ್ ಆಗಿ ಬೇಕಾಗಿರಲಿಲ್ಲ. ಮಾಡ್ರನ್ ಆಗಿ ಸ್ವಲ್ಪ ಶಾರ್ಟ್ಸು ಅಥವಾ ಫ್ರಾಕು ವಿತ್ ಪ್ಯಾಂಟು ಆ ಥರ ಎಲ್ಲ ಬೇಕಾಗಿತ್ತು. ಸೊ ಹಾಗಾಗಿ ಇಲ್ಲಿ ಎತ್ನಿಕ್ ಕಲೆಕ್ಷನ್ಸಲ್ಲಿ ಯಾವುದೂ ಇಷ್ಟ ಆಗಲಿಲ್ಲ. ಸೊ ವಾಪಸ್ ಬಂದ್ವಿ. ಸೊ ಎತ್ನಿಕ್ ಕಲೆಕ್ಷನ್ಸಲ್ಲಿ ಇವಾಗ ತೋರಿಸ್ತಾ ಇರೋದು ಈ ಥರ ಕಲೆಕ್ಷನ್ಸು. ಅಂದರೆ ಚೆನ್ನಾಗಿದೆ ಆ್ಯಕ್ಚುಲಿ. ಯಾವುದಾದ್ರೂ ತುಂಬ ಟ್ರೆಡಿಷ್ನಲ್ ಆಗಿ ಈ ಸಂಕ್ರಾಂತಿ ಫೆಸ್ಟಿವಲ್ಗೆಲ್ಲ ತೊಗೊಳಕ್ಕೆ ಚೆನ್ನಾಗಿದೆ ಎತ್ನಿಕ್ ಕಲೆಕ್ಷನ್ಸು. ಆ್ಯಂಡ್ ಇವ್ರ ಹತ್ರನೂ ಮಕ್ಕಳಿಗೆ saris, ready to wear sari ಎಲ್ಲ ಸಿಗುತ್ತಲ್ಲ ಮಕ್ಕಳಿಗೆ, ಆ ಥರ ಎಲ್ಲ ಸಿಗುತ್ತೆ. ಚೆನ್ನಾಗಿದೆ ಆ್ಯಕ್ಚುಲಿ, ಹೋಗ್ಬೋದು. ಬಟ್ ಈಗ ತೋರಿಸಿದಾರಲ್ಲ ಗ್ರೀನ್ ಡ್ರೆಸ್, ನಾನು ಅದನ್ನು ಆಲ್ರೆಡಿ ಸ್ಟಿಚ್ ಮಾಡಿಸ್ಬಿಟ್ಟಿದ್ದೀನಿ ಆ ಒಂದು ಪ್ಯಾಟ್ರನಲ್ಲಿ ಅವಳಿಗೆ. ಸೊ ಇಲ್ಲಿ ಯಾವುದು ಬೇಡ ಅಂತ ಹೊರಟ್ವಿ. ಸೊ ನೆಕ್ಸ್ಟು ಅದೇ ಕುವೆಂಪು ನಗರಲ್ಲೇ ಲಿಟಲ್ ಬೇಬಿ ಸ್ಟೋರ್ಗೆ ಬಂದಿದ್ದೀವಿ. ಇಲ್ಲಿ ಅವಳಿಗೆ ಸುಮಾರು ಒಂದು 4000 ರುಪೀಸ್ ಶಾಪಿಂಗ್ ಆಯಿತು ಅವಳಿಗೆ. ಸೊ ಇಲ್ಲೂ ಕೂಡ ಲಿಟಲ್ ಬೇಬಿ ಸ್ಟೋರಲ್ಲೂ ತುಂಬ ಚೆನ್ನಾಗಿದೆ ಬಟ್ಟೆ ಕಲೆಕ್ಷನ್ಸು, ತುಂಬ ರೆಸ್ಪಾನ್ಸಿವ್ ಆಗಿ ತೋರಿಸ್ತಾರೆ ಕೂಡ.
1 year
so ಶಾನುಗೆ ನಮ್ಮಪ್ಪ ಈ ಸೈಕಲ್ ತೊಗೊಂಡ್ಬಿಟ್ಟಿದ್ರು ಆ್ಯಕ್ಚುಲಿ, ಒಂದು ಪಿಂಕ್ ಕಲರಲ್ಲಿ ತೊಗೊಂಡ್ಬಿಟ್ಟಿದ್ರು. ಆಮೇಲೆ ಬಸವರಾಜ್ ಬೇಡ ಅಂತಂದರು ಒಂದು. ಆಮೇಲೆ ಇನ್ನೊಂದು ಏನಾಯಿತು ಅಂದರೆ, ಅವಳು ಈ ಸೈಕಲಲ್ಲಿ ಕೂತ್ಕೊಂಡಾಗ್ಲೇ ಬೀಳೋಕ್ಕಾಗ್ಬಿಟ್ಟಿದ್ಲಂತೆ. ಸೊ ಸೈಡಿಗೆ ವಾಲ್ಬಿಟ್ಟಿದ್ದಾಳೆ. ಸೊ ಹಾಗಾಗಿ ಒಂದು ಸ್ವಲ್ಪ ದಿನ ಬೇಡ ಅಂತ ಪೆಂಡಿಂಗ್ ಇಟ್ವಿ. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ ಕ್ಯೂಟಾಗಿ. ಆಕೆ ಒಂದು ನನಗೆ ಸುಮ್ಮನೆ ಒಂದು ವೀಡಿಯೋ ಮಾಡಿಕೊಂಡೆ, ಅಟ್ಲೀಸ್ಟ್ ಮೆಮೊರಿಗಾದರೂ ಇರುತ್ತೆ ಅಂತ.
ಶಾಪೆಲ್ಲ ಹಾಗೆ ಓಡಾಡ್ತಾ ಡ್ರೆಸ್ಗಳನ್ನೆಲ್ಲ ನೋಡಿಕೊಂಡು ಹಾಗೆ ಇದೊಂದು ಕ್ಯಾಪ್ನ ಎಲ್ಲಿಂದನೋ ಹುಡುಕಿ ತೊಗೊಂಡ್ಬಿಟ್ಟಿದ್ದಾರೆ. ಹಾಕ್ಕೊಂಡು ಬಿಟ್ಟಿದ್ದಾಳೆ ನನ್ನ ಮಗಳು. ಆ್ಯಂಡ್ ತುಂಬ ಕ್ಯೂಟಾಗಿತ್ತು. ಸೊ ಫೈನಲಿ ಅದನ್ನು ಶಾಪ್ ಮಾಡಿದ್ವಿ. ಅದೊಂದು ಪುಟ್ಟ ಕ್ಯಾಪ್ಗೆ 250 ರುಪೀಸ್ ಅದರದ್ದು ಪ್ರೈಸು. ಅಬ್ಬಾ, ಮಕ್ಕಳದೇ ಎಲ್ಲ ಕಾಸ್ಟ್ಲಿ ಮಾತ್ರ ನಿಜವಾಗ್ಲೂ.
ನೀ ಬಂದ ಮೇಲೆ ಮಾತೆ ಮಾತೇನು.
ತಗೊಂಡಿದ್ದು ಮೂರು ಫ್ರಾಕು 4000 ಬಿಲ್ ಮಾಡಿಸ್ತಲ್ಲ ಶಾನು.
ಏ, 3900 ಕರೆಕ್ಟಾಗಿ ಹೇಳು.
3900.
5, 6. ಸಣ್ಣ ಹೂವಿನ ಬಾಣದಂಗೆ ಯಾರಿಗೂ ಕಾಣದಂಗೆ ಹಾಡಿನ ಸಾಲಿನಲ್ಲಿ
ಶಾನು, ಇಲ್ಲಿ ನೋಡಿಲಿ. ಶಾನು.
ಹಾಡು ಹೇಳ್ತಿದ್ದಾಳೆ ಅವಳು ಬಿಸಿ. ಚೇತನವಾದಂಗೆ ನಾನೇ ನಾನು, ನೀ ಬಂದ ಮೇಲೆ ಬಾಕಿ ಮಾತೇನು. ಹಾ.
ಈಗ ವಾಪಸ್ ಮನೆಗೆ ಹೊರಟಿದ್ದೀವಿ. ಇದು ನಮ್ಮನೆ ದೀಪಾವಳಿ ರಂಗೋಲಿ ಮೊದಲನೇ ದಿವಸ ಇವತ್ತು. ಶಾಪಿಂಗ್ ಗೇಟು ಆಟೋಮೆಟಿಕ್ ಕ್ಲೋಸ್ ಆಗುತ್ತೆ. ಸೊ ಬ್ಯಾಂಗ್ಳೂರಲ್ಲಿ ಇದ್ದಾಗಲೇ ಒನ್ ವೀಕ್ ಮುಂಚೆನೇ ನಮ್ಮ ಶಾನುಗೆ ಅಂತ ಬಾತ್ ಟಬ್ನ ಆರ್ಡರ್ ಮಾಡಿದ್ದೆ. ಫ್ರಮ್ ಸ್ಟಾರ್ ಆ್ಯಂಡ್ ಡೈಸಿ ಅನ್ನೋ ಒಂದು ಬ್ರ್ಯಾಂಡ್ ಅದು. ಅಮೆಜಾನ್ನಲ್ಲಿ ಆರ್ಡರ್ ಮಾಡಿದ್ದೆ ಆ್ಯಕ್ಚುಲಿ. ಬಟ್ ಡೆಲಿವರಿ ಸ್ವಲ್ಪ ಲೇಟ್ ಇತ್ತು. ಸೊ ಅದೇ ಇವಾಗ ಡೆಲಿವರಿ ಇಸ್ಕೊಂಡು ಒಳಗೆ ಬರ್ತಾ ಇದ್ದಾರೆ. ದೀಪಾವಳಿ ಹಬ್ಬದ ದಿನ ಮೊದಲನೇ ದಿನವೇ ಅವಳಿಗೆ ಬಾತ್ ಟಬ್ ಬಂದಿದೆ. ಆ್ಯಂಡ್ ಎಸ್, ನನಗೆ ಈ ಬಾತ್ ಟಬ್ದು ಪ್ರೈಸ್ ಎಷ್ಟಾಯಿತು? I think 3.4 thousand ಆಯಿತು. ಅರೌಂಡ್ ಒಂದು 398 something like that, ಆ ಥರ ಆಯಿತು ಪ್ರೈಸು. ಸೊ ಚೆನ್ನಾಗಿತ್ತು ಆ್ಯಕ್ಚುಲಿ. ನಾನು ತೊಗೊಂಡ್ಮೇಲೆ ಆವತ್ತಿನ ದಿನ ಇಮಿಡಿಯೇಟಾಗಿ ಪ್ರೈಸ್ ನೋಡಿದೆ, ಇದ್ರದ್ದು 1.8 ಆಗಿತ್ತು. ಆದರೆ ಇದೊಂದೇ ಕಲರ್ಗೆ, ಆರೆಂಜ್ ಆ್ಯಂಡ್ ವೈಟ್ ಕಲರ್ಗೆ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಆಗಿಬಿಟ್ಟಿತ್ತು. ಸೊ ನನಗೆ ಶಾನುಗೆ ಹನುಮಾನ್ ಕಲರ್ ಇರಲಿ, ಆಂಜನೇಯಂದು ಆರೆಂಜ್ ಕಲರ್ ಇರಲಿ ಅಂತ ಅಂದ್ಬಿಟ್ಟು ಸೊ ಅದನ್ನು ಬುಕ್ ಮಾಡಿದ್ದೆ, ವೈಟ್ ಆ್ಯಂಡ್ ಆರೆಂಜ್. ನಮ್ಮ ಶಾನು ಅಂತೂ ತುಂಬ ಎಕ್ಸೈಟೆಡ್ ಆಗಿದ್ದಾಳೆ. ಈಗ ವಾಕರಲ್ಲಿ ಹಾಕಿದ್ದೀವಲ್ಲ, ಹೆಂಗೆ ಓಡ್ತಾ ಇದ್ದಾಳೆ ನೋಡಿ ಅವಳು.
ನೋಡಿ, ಅದನ್ನು ಇಟ್ಕೊಂಡು ಎದ್ದೇಳೋದು ಅಲ್ಲಿ.
ಶಾನಿಗೆ ಪಟಾಕಿ ಬಂದಿದೆ. ನಾಳೆ ಎಷ್ಟೊತ್ತಿಗೆಲ್ಲ ನಾನು ಮಾತೇ ಆಡ್ತಿರಲ್ಲ, ಮೌನಿ ಆಗ್ಬಿಟ್ಟಿರ್ತೀನಿ.
ಇದು
ಐರನ್ ಮ್ಯಾನ್. ಅಬ್ಬು, ಪಟಾಕಿ ಬಂದಿದೆ. ಇಲ್ಲಿ ಕ್ಯಾಮ್ರಾ, ಫೋಟೋ ಫ್ಲಾಶ್.
ಅದು ಆಟೋ ಒಂಥರ ಬರುತ್ತಲ್ಲ, ದೊಡ್ಡದು ಬೊಮ್ಮ ಅನ್ನತ್ತಲ್ಲ, ಅದೇ ಇರ್ಬೇಕದು. ಅದು ಬೇರೆನ.
ಹಾಯ್ ಹಾಯ್.
ಹಾಯ್.
ಆಯ್ತಾ?
ಇದು ಎಕ್ಸ್ಟ್ರಾನಾ?
ಲಾಕ್ ಮಾಡಿದ್ರೆ ಓಡಾಡುತ್ತಾ?
ಓ ಲೂಸು.
ಶಾನು, ನಿಂಗೆ ಫ್ಲವರ್ ಪಾಟ್ ಇದು. ಅಲ್ಲಿ ರಾಜಣ್ಣ.
ಎಲ್ಲಿರೋದು ನಾನು?
ಸಂಜೆ 6 ಅಂತ 5:30ಗೇನೋ.
ಏನು?
ಏನದು? ಏನೋ ಗೊತ್ತಿಲ್ಲ ಅದು.
ಹೇಳ್ಬಿಡ್ರೋ ಒಂದು ಡೈಲಾಗು.
ಏನಂತ?
ಪಟಾಕಿ ಯಾರ್ದಾರು ಆಗಿರ್ಲಿ.
ಅಚ್ಚರ್ ನಾವಾಗಿರ್ಬೇಕು.
ಶಾನು, ರಾಜಣ್ಣ ಹಚ್ತಾರೆ ಇವಾಗ.
ತಳೀರು. ಹೂಕುಂಡ ಹೂಕುಂಡ ಅಂತೀನಿ, ಸುಸುರ್ಬತ್ತಿ.
ದೀಪ.
ಮನೆಯೊಳಗೆ ಹಚ್ತೀರಾ?
ಇಲ್ಲ, ಹಾಂ, ಅದೇ ಅಲ್ಲಿಗೆ ಹಚ್ಚಿ, ಉದ್ದಕ್ಕೆ ಹೋಗಂಗೆ.
ಹಿಂದೆ ಹಚ್ಚಿ, ಹಿಂದೆ ಹಿಂದೆ.
ಹಾಂ, ಅಲ್ಲಿ ದೀಪ ಬೇಕಲ್ವಾ? ತಗೊಳ್ಳಿ, ಲೈಟ್ರಲ್ಲಿ ಹಚ್ಚಿ. ಲೈಟ್ರಲ್ಲಿ ಇದು ಹಚ್ಕೊಳ್ಳಿ, ಆಮೇಲೆ ಅದು ಹಚ್ಚಿ. ಬನ್ನಿ ಈಚೆ.
ಅಲ್ಲಿ ಆಲ್ ಹಾಕ್ಬೇಕು.
ಆಚೆ ಆಚೆ.
ಅಕ್ಕ, ಇದು ಇದು ತಗೊಳ್ಳಿ, ಇದು
ಹಾಂ, ನೀವು ಪಟಾಕಿ ಡಮ್ ಡುಮ್ ಹೊಡೆಯೋದು ಹಚ್ಬಿಡಿ.
ನಾನೇನು ಹಚ್ಚಲ್ಲ, ನೀವು ಹಚ್ಬಿಡಿ.
ಹಚ್ಚಿ ನಿಮ್ಮ ಅಕ್ಕ.
ನಾನು ತಗೋತೀನಿ.
ಅಂಟಿಸಿ ಅಂಟಿಸಿ.
ಜೈ ಶ್ರೀರಾಮ್. ಚಲ್, ಅಲ್ಲಿ ನೋಡಿ ಶನಿ ಮಗರಿ, ಅಲ್ಲಿ ನೋಡಿ, ಇಲ್ಲಿ ಪಟಾಕಿ ಅದ.
ಅಲ್ಲ, ಸುಸುರ್ ಬತ್ತಿ ಕೇಳಿಲ್ಲ.
ಆ ಕೈ ಬಿಡಿ. ವಾವ್, ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ. ಅದಕ್ಕೆ ಹಚ್ಬಿಡಿ ರಾಜಣ್ಣ ಇನ್ನೊಂದು. ಅಲ್ಲಿ ಬೆಂಕಿ ಉರಿತೈತಲ್ಲ ಅದಕ್ಕೆ.
ತಗೊಳ್ಳಿ, ಅಗರಬತ್ತಿ ದೊಡ್ಡದಿದೆ ಇಲ್ಲಿ.
ಹುಷಾರು.
ಅದರಲ್ಲೇ ಇದ್ದಿದ್ದು, ಅದರಲ್ಲೇ ಇದ್ದಿದ್ದು,
ಇನ್ನೊಂದಿದೆ ಅಣ್ಣ ಈ ಥರದ್ದು.
ಗಂಧದ ಕಡ್ಡಿ
ಒಂದೇ ಇದ್ದಿದ್ದು ಅದರಲ್ಲಿ.
ಅದು ಪಟಾಕಿ ಹಚ್ಚಕ್ಕೆ ಸರಿ ಅದು.
ಪಟಾಕಿ ಹಚ್ಚಕ್ಕೆ ಅದು.
ಪಟಾಕಿ ಹಚ್ಚೋದೆಲ್ಲ ಒಂದೇ ಕಡೆ ಇಡ್ಬೇಕು.
ಇನ್ನೊಂದು.
ಇದು ಕೊಟ್ಬಿಡಿ ರಾಜಣ್ಣಂಗೆ. ಇದು ಹಚ್ಚಲಿ ರಾಜಣ್ಣ.
ಯಾವುದು?
ಇದು.
ಇದಾ?
ಅದು ಪಕ್ಕದ್ದು. ಹಾಂ,
ಇದಾ? ತಗೊಳ್ಳಿ ರಾಜಣ್ಣ.
ಸುಮ್ಮನೆ ನಾನು ಪಾಪ ಇಲ್ಲಿ ಇರ್ತೀವಿ, ಇಲ್ಲಿಂದ ವಿಡಿಯೋ ಮಾಡ್ಕೊಳ್ಳಿ.
ಚಪ್ಪಲೆಲ್ಲ ಸೈಡ್ಗೆ ಹಾಕ್ರೋ. ಒಂದು ಯಾವ್ದಾರು ಒಂದು ಸೈಡ್ ದಿಕ್ಕ ಜಾಗ ಐತೆ ಅಂತ ಎಲ್ಲಂದ್ರೆ ಶಿಸ್ತಾಗಿ ಒಂದು ಹಿಂದೆ ಬಿಡಬೇಕು.
ರಾಜಣ್ಣ, ಅದ್ರದ್ದು ಉರಿತಿರ್ತದಲ್ಲ, ಅದಕ್ಕೆ ಬೆಂಕಿ ಹತ್ತಿದ್ರೆ ಕತ್ಕೊಬಿಡುತ್ತೆ.
ಮಾ, ಲೈಟು ಹಾಕ್ಬಿಡು.
ಹಾಕ್ಬೇಕಲ್ಲ ಇದು.
ಇಲ್ಲ, ಯಾರು ಕಾಣಿಸಲ್ಲ.
ಇವರೆಲ್ಲ ಉಡಿಸ್ ಮಾಡಿ ಹೋದ್ರಲ್ಲ ಅವ್ರು ಅನ್ಸುತ್ತೆ, ಮುಗೀತು ಅನ್ಸುತ್ತೆ.
ಹೋಗೆ. ಈ ಕಡೆಗೆ ಬರ್ತೈತೆ ಹೊಗೆ ಎಲ್ಲ.
ಫ್ಯಾನ್ ತಗೊಬರ್ಲಿ ನಿಂದು ಸಣ್ಣ ಫ್ಯಾನು?
ಹಂಗೆ ಹಚ್ಬಿಡಿ ರಾಜಣ್ಣ.
ಏನಕ್ಕೆ?
ಹಂಗೆ ಹೋಗಿಸ್ಬಿಡ್ತೀನಿ.
ಹೋಗಲ್ಲ ಅದು.
ನಾನು ಒಂದ್ಸತಿ ಒಂದ್ ಹಚ್ಚಿದ್ರೆ ಎಷ್ಟು ಇಡೀ ಬಾಕ್ಸ್ ಖಾಲಿ ಮಾಡ್ತಿದ್ದೆ.
ಸಾನು.
Happy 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 happy.
ಅಷ್ಟೇ.
ಸುರ್ಸುರ್ ಬತ್ತಿ ಐತಿ.
ಅಷ್ಟು ಕೊಟ್ಟಿದ್ರೆ ನಾಲ್ಕು ಇದು ಮಾಡ್ಬಿಡ್ತಾರೆ ಅವ್ರು.
ಇಲ್ಲ, ಇದು ಬರುತ್ತೆ.
ಇದು ಲೂಸ್ ತಂದಿರೋದಮ್ಮ. ಅದ್ರದ್ದು ಡಬ್ಬ ಅಲ್ಲಿ ಒಳಗಡೆ ಅಲ್ಲೇ ಇದೆ.
ಇದೆಲ್ಲ ಹಚ್ಚಿರ ಜನ ಊದ್ಬತ್ತಿ ಈಗ ಸುರ್ಸುರ್ ಬತ್ತಿ ಹಚ್ಚಿ ಹಚ್ಚುತ್ತೆ. ತಗೊಳ್ಳಿ ಇಲ್ಲಿ ಸುರ್ಸುರ್ ಬತ್ತಿ ಲೈಟ್ರಲ್ಲಿದೆ.
ಲೈಟ್ ರಾಜು, ನಿಮ್ಮ ಹತ್ರ ಆಯ್ತಾ?
ನಾಡ್ದು ಹೊಡಿಯೋಣ ಬಿಟ್ಲ ನಾಡ್ದು.
ನಾಳೆ ತರಲ್ಲ.
ಅಲ್ಲ, ನಮಗೆ ವಿಡಿಯೋ ಮಾಡ್ತಾರೆ, ನಮ್ಮನ್ನೆಲ್ಲ ವಿಡಿಯೋ ಮಾಡ.
ಕೊಡು ಲೈಟ್.
ಅದೇ ಬೆಂಕಿ ಅದು ಜೋಪಾನ ಕಾಲ.
ಹಂಗೆ ಹಚ್ಬಿಡೋದು.
ಓ, ಚಿಕ್ಕದು ಕೊಡ್ತೀವಿ.
ಚಿಕ್ಕದು ಬಾಕ್ಸಲ್ಲಿ ಬಂದಿದ್ದು.
Happy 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 happy. ಡುಮ್ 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 ಡುಮ್.
ಆಚೆ ಓಡಿದ್ರು ಗುಡ್ಸಕ್ ಜನ ಇದ್ದಾರೆ, ಏನು ತೊಂದರೆ ಇಲ್ಲ ಇಲ್ಲಿ.
ನಿಂದ ಕಾಲಲ್ಲಿ ಒದ್ದು ಬಿಡೋದಾ?
ಬೆಳಗ್ಗೆ ಬಾಗಿಲು ಹಚ್ಕೊಂಡು ಹೋಗ್ಬಿಡ್ಬೇಕು ಎಲ್ಲ.
ಬೆಳಗ್ಗೆ ಕಸ ಗುಡಿಸಲ್ಲ ನಾಳೆ.
ನೋಡ್ಬೇಕು ನಾಳೆನೆ.
ಈ ಸಂಜೆ 8 ಗಂಟೆ ಆದ್ರೆ ಕಸ ಗುಡಿಸ್ತಾನೆ ಇರ್ತಾರೆ.
ಗುಡಿಸ್ಬಾರ್ದು ಹಂಗೆ.
6:30 ಆಗಿದೆ ಮನೆ, 6 ಗಂಟೆ ಆಗಿದೆ. ದೇವಸ್ಥಾನಕ್ಕೆ ಹೋಗ್ತೀನಲ್ಲ ನಾನು.
ಇಷ್ಟು
ಹೋಗ್ತಾ ಇದ್ದೀನಿ, ಪೊರ್ಕಿ ತಗೊಂಡು ಕಸ ಗುಡಿಸ್ತಾನೆ ಅವ್ರೆ.
ಸುರ್ಸುರ್ ಬತ್ತಿ ಎಲ್ಲಿದೆ? ಹಚ್ಚಿ ಪಾಪ ತೋರಿಸಿ. ಹಿಂಗೆ ಇದೆ.
ಕಣ್ಣೆಲ್ಲ ಒಂಥರ
ಆಗಲ್ಲ ಬಿಡಿ ರಜನ.
ಆದ್ರೆ.
ಕೊಡಿಲ್ಲ ತಾನೆ ನಂಗೂ ಅಲ್ಲಿ.
ಇದು ಇವ್ರಿಗೆ ಪಾಪು ಕೊಡಿ, ಅಣ್ಣವ್ರಿಗೆ.
ಯಾಕೋ ಲೈಟ್ ಎತ್ಕೊಂಡಿದ್ಯಾ?
ಆ ದೀಪಕ್ಕೆ ಬರಲ್ಲ, ಲೈಟ್ ಇದಾಕ್ಬಿಟ್ಟಿದೆ.
ದೀಪ ಹಚ್ಕೊಂಡ್ರೆ ದೀಪ ಆರೇ ಹೋಗುತ್ತೆ.
Happy Deepavali, happy Deepavali, happy Deepavali, happy Deepavali,
Shanu,
ಹಂಗೆ ಕಸ್ಕೊಳ್ಳೋಣ.
happy Deepavali, happy Deepavali, happy Deepavali, happy Deepavali.
ಹೇಳೋ.
Shanu.
Hello.
Shanu, ಏನಿದೆ ಸ್ಪಾರ್ಕಲ್?
ಹಾಂ, ಮಾಡ್ಬೇಕಾ? ಹಾಂ,
ಮಣ್ಣು ಮಣ್ಣು.
ಹಾಂ ಹಾಂ, ಹೇಳಿ.
ಇದಾದ್ರೆ ಅವ್ನು ಅಷ್ಟು ಗಾಬರಿ ಆಗಲ್ಲ ನೋಡು. ಅದು ಗಾಬರಿ ಆಗ್ತಿಲ್ವಾ ಹೊಡ್ದಾಗ ಬರ್ತದೆ.
ಇಲ್ಲ, ಅಣ್ಣಾರು
ಗಾಬರಿ ಅಲ್ಲ, ಇದು ಗೊತ್ತಾಗುತ್ತೆ.
ಅವನ ಕೈಲಿ ದೊಡ್ಡ ಇಷ್ಟು ದುಡ್ಡು ಕಡ್ಡಿಲ್ಲ ಹಚ್ಚಿ ಕೊಚ್ಬೇಕು.
ಹ್ಯಾಪಿ ದೀಪಾವಳಿ.
ನಾಡ್ದು ಹಚ್ಚೋಣ ಕಡ್ಡಿ ರೆಡಿ ಮಾಡ್ಕೊಬಂದು.
ಮ್ಯಾಚ್ ಬಾಕ್ಸ್ ಕೊಡಿ. ಹಾಂ, ಓಕೆ ಓಕೆ. ಇದೇ ಕೈಗೆ ಸುಡಲ್ಲ ಇದು. ಮ್ಯಾಚ್ ಬಾಕ್ಸ್ ಕೊಡಿ. ಇದರಲ್ಲಿ ಏನಂತ ಏನು
ರಾಜಣ್ಣ ಹಚ್ಬಿಟ್ಟಿರಿ, ಹೇಳಿ ನಂಗೊಂದು ಸ್ವಲ್ಪ.
ಇಲ್ಲ ಇಲ್ಲ ಅಕ್ಕ. ಬಿಡಿ ಬಿಡಿ, ಹಂಗೆ ಇರ್ಬೇಕು.
ಫೋನಲ್ಲಿ ಮಾತಾಡ್ಕೊಂಡು ಮಾತಾಡ್ಕೊಂಡು
ಇದು ಕೊಡಿ.
ಹಾಂ.
ಯಾರೋ ಕೆಂಪ ಅನ್ನೋರ್ ಜೊತೆ ಮಾತಾಡಿದ್ರು ರಾಜ ಕಾವ್ಯನ.
ಕೆಂಪಲ್ಲ ಅಕ್ಕ.
ಚಿಕ್ಕದಾಗೈತಿದ್ದ ಸುಸ್ರು ಬತ್ತಿ
ಇನ್ನೂ ದೊಡ್ಡ.
ಅಲ್ವ ಚಾನು?
ಒಳಗಡೆ
ಸುಮ್ಮನೆ ಆಗೋಯ್ತು ಅಲ್ವ ಚಾನು?
ಇದ್ರಲ್ಲಿ ಒಂದೇ ಇದ್ದಿದ್ದು.
ರಜನ ತಗೊಳ್ಳಿ, ಅದನ್ನ ಹಚ್ಬೋದು. ಯಾರನ್ನ ಸುಸು ಹೂಕೊಂಡು ಗಲೀಜಕ್ಕ.
ಬೇಡ ಬೇಡ. ಸಿಕ್ಕ ಸಿಕ್ಕ ಸಿಕ್ಕ.
ಅಕ್ಕ, ಹಂಗೆ.
ಕಂಬಿಗಳೆಲ್ಲ ಸೈಡ್ಗೆ ಹಾಕಿ.
ಆರೈತಾ?
ತುಳಿದ್ಬಿಟ್ಟಿರ, ಬಿಸಿ ಇರುತ್ತದು ಚೆನ್ನಾಗಿ.
ಇಲ್ಲಿ ಚೆನ್ನಾಗಿ ಜಾಗ ಇದೆ ಹಚ್ಚಕಲ್ವಾ?
ಪಟಾಕಿ ಇಡ್ತಿದ್ದ ಜಾಗ ಇದೆ, ವಿಶಾಲವಾಗಿದೆ.
ಪಾಪ್.
ಚಂದ್ರಶೇಖರ್ ಬೀದಿಲಂತೂ ಎಲ್ಲ ಮುದುಕರು ಯಾರು ಹಚ್ತಿರ್ಲಿಲ್ವಲ್ಲ.
ಅಲ್ಲಿ ಒಂದ್ ಸಣ್ಣ ಹಿಂಗೂ ನೋಡ್ತಾರೆ.
ಇನ್ನೊಂದು ಅಷ್ಟಕ್ಕ ಅದು.
ಯಾವ ಲಾಸ್ಟ್ ಅಲ್ಲ, ಲಾಸ್ಟ್ ವರ್ಷ ಅಲ್ಲಿ ಅಲ್ವಾ ಮನೆ? ಗೀತಕ್ಕ ಎಲ್ಲ ಇದ್ರಲ್ಲ.
ಅದೆಷ್ಟು 4-5 ವರ್ಷ ಆಯ್ತಾ ಅಂತ ನಾವು.
ಲಾಸ್ಟ್ ಇಯರ್ ದೀಪಾವಳಿಗೆ ಓನರು ನೀವು ಪ್ರತಿ ವರ್ಷ ದೀಪಾವಳಿಗೂ ಬರ್ತಲ್ಲ, ಪ್ರತಿ ಹಬ್ಬಕ್ಕೂ ಇಲ್ಲೇ ಇರ್ತೀರಾ ಅಂತ ಕೇಳಿದ್ದು.
ಲಾಸ್ಟ್ ಅಲ್ಲ, ಅದ್ರ ಲಾಸ್ಟ್ ಮನೆಗಿನ ಪ್ರತಿಯೊಬ್ಬಕ್ಕೂ ಬರ್ತೀರಾ ನೀವು?
ಇವ್ರು ಯಾರು ಚಂದ್ರಶೇಖರ್ ಬರಲ್ಲ,
ಓ, ಈ ಓನರು.
ಅವ್ರು ಬರಲ್ವಲ್ಲ, ಅದಕ್ಕೆ ಅವ್ರ ಮಕ್ಕಳು. ನೋಡಿ ಚಕ್ರ. ಸೂಪರ್. ಜೈ ಶ್ರೀರಾಮ್.
ಏನ್ ಅನ್ನೋದು?
ಚಕ್ರ.
ಸೊ ಇಷ್ಟೊತ್ತು ನಾವು ಫ್ಲವರ್ ಪಾಟ್ ಮತ್ತು ಸುಸುರುಬತ್ತಿ, ಆಮೇಲೆ ಏನೋ ಚಕ್ರ ಟೈಪ್ ಏನೋ ಇರ್ತಲ್ಲ, ಅದನ್ನೆಲ್ಲ ಮನೆ ಒಳಗೆ ಒಡ್ಕೊಂಡ್ವಿ. ಆ್ಯಂಡ್ ಬೇಸಿಕ್ಲಿ ನನಗೆ ಪಟಾಕಿ ಅಂತಂದರೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ.
Because ನಮ್ಮ ಮನೇಲಿ ಚಾರ್ಲಿ ಎದುರ್ಕೊಂಡು ಕೂತ್ಕೊಂಡಿರೋದನ್ನೇ ನನ್ನ ಕೈಲಿ ನೋಡೋಕ್ಕಾಗಲ್ಲ. ಇನ್ನು ಬೇಡ, ನನಗದ್ರ ಮೇಲೆ ತುಂಬ ವರ್ಷದಿಂದನೇ ನನಗದ್ರ ಮೇಲೆ ಆಸಕ್ತಿ ಹೊರಟೋಯ್ತು. ಸೊ ಇವಾಗ ಗಂಡು ಮಕ್ಕಳೆಲ್ಲ ಆಚೆ ಹೋಗಿ ಡಾಮ್ ಢೂಮ್ ಅನ್ನೋ ಪಟಾಕಿನ ಹೊಡಿತಾ ಇದ್ದಾರೆ. ಸೊ ಇದೆಲ್ಲ ಅವ್ರಿಗೇ ಸರಿ, ಗಂಡು ಮಕ್ಳಿಗೇ ಸರಿ. ಹೆಣ್ಮಕ್ಳಿಗೆ ಏನಿದ್ದರೂ ಫ್ಲವರ್ ಪಾಟು ಈ ಥರ ಚಿಕ್ಕ ಚಿಕ್ಕ ಒಂದು ಕ್ರ್ಯಾಕರ್ಸ್ ಅಷ್ಟೇ ಚೆಂದ ಮತ್ತು ಕ್ಯೂಟ್ ಅಂತ ಅನಿಸುತ್ತೆ. ನನಗೆ ಆ ಕ್ರ್ಯಾಕರ್ಸ್ ಮೇಲೆ ಅಷ್ಟೊಂದು ಆಸಕ್ತಿ ಇಲ್ಲ, ಬಟ್ ಸ್ಟಿಲ್ ನನ್ನ ಮಗಳಿಗೆ ಇದು ಮೊದಲನೇ ದೀಪಾವಳಿ, ಹಾಗಾಗಿ ಸೊ ಸ್ವಲ್ಪನಾದರೂ ಸೆಲೆಬ್ರೇಟ್ ಮಾಡಬೇಕು ಅಂದ್ಕೊಂಡು ಅಪ್ಪ ಆ ಕ್ರ್ಯಾಕರ್ಸ್ನ ತರಿಸಿದ್ದಾರೆ. ಇಲ್ಲ ಅಂದಿದ್ರೆ ನಮ್ಮ ಮನೇಲಿ ಕ್ರ್ಯಾಕರ್ಸ್ ತರಿಸೋದೇ ಇಲ್ಲ ನಾವು. ಸೊ ಸ್ಕೂಲು ಒಂದು ಹೈ ಸ್ಕೂಲ್ ಬರ್ತಿದ್ದಂಗೆ ನಮಗೆ ಪಟಾಕಿ ಕೊಡಿಸೋದು ಬಿಡಿಸ್ಬಿಟ್ರು. ನಮ್ಮ ಮನೇಲಿ ಯಾರಿಗೂ ಅಷ್ಟೊಂದು ಆಸಕ್ತಿನೂ ಇರಲಿಲ್ಲ, ಆ್ಯಂಡ್ ಬೇಸಿಕ್ಲಿ ನನಗಂತೂ ಇಲ್ಲವೇ ಇಲ್ಲ.
ಹಿಡ್ಕೊಳ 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 ಅನ್ನ ಹಿಡ್ಕೊಳ.